ಸಾರಿ ಗೈಸ್, ಯೂಟ್ಯೂಬ್ ವಿಡಿಯೋನ ಸ್ಟಾಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
रुको जरा, सबर करो।
ನಮಸ್ಕಾರ ಎಲ್ಲರಿಗೂ, welcome back new video.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನು ಗುರು, ನೀನು ಇಷ್ಟು ಬೇಗ ಮರ್ತೋದ್ರೆ ಏನು ಗುರು? ನಾನು ನೋಡಿದೆ ಅಲ್ಲ ಗುರು, ನೀನು ನೋಡಿಲ್ವಾ? 1K special video ಮಾಡಿದಾಗ ನಾನು ಸ್ಪೇಸ್ ರಿವೀಲ್ ವಿಡಿಯೋ ಮಾಡಿದ್ನಪ್ಪ, ನೋಡ್ರಿ ಅಂತ. ಯಾರೆಲ್ಲ ನೋಡಿದ್ರೆ ನಾನು ಯಾರು ಅಂತ ಗೊತ್ತಿರುತ್ತೆ, ಯಾರೆಲ್ಲ ನೋಡಿಲ್ಲ ಅಂದ್ರೆ ಇವಾಗ ನೋಡ್ಕೊಂಬಿಡಿ. ನಾನೇ ರೇವಣ ಸಿದ್ದಪ್ಪ ಅಂದ್ಬಿಟ್ಟು. ಏನು ಗುರು, ಇವತ್ತಿನ ವಿಡಿಯೋದಲ್ಲಿ ಸಡನ್ ಆಗಿ ಕಾಣಿಸ್ಕೊಂಡ್ಬಿಟ್ಟಿದೆ ಆ ಸ್ಪೇಸ್ ರಿವೀಲ್ ಜೊತೆ ಅಂತ ಕೇಳ್ಬೋದು. ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ಯಾಕಂದ್ರೆ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಏನು ಗುರು, ಯೂಟ್ಯೂಬ್ ಗಿಟ್ಯೂಬ್ ಬಿಡ್ತಿದ್ಯಾ ಅಂತ ಕೇಳ್ತಾ ಇದ್ದೀರಾ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ, ಅದಕ್ಕೆ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಇನ್ಫಾರ್ಮೇಷನ್ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡ್ರಪ್ಪ. ಗೇಮ್ ಪ್ಲೇ ವಿಡಿಯೋದೆಲ್ಲ ಆದರೂ ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಇಲ್ಲೇ ಆದರೂ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಏನು ಗುರು, ನೀನು ಗೇಮ್ ಪ್ಲೇ ಎಲ್ಲ ಮಾಡಲ್ಲ, ನಾವು ನೀನು ಫೇಸ್ ರಿವೀಲ್ ತೋರಿಸ್ರೆ ಏನು ಮಾಡ್ತಾರೆ ಅಂತ ಕೇಳ್ಬೋದು. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಪ್ಪ ಅಂತ ತಿಳಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ನಾನು ವಾಯ್ಸ್ ಅಷ್ಟೇ ಕೇಳಿರ್ತಾರೆ, ಯಾಕಂದ್ರೆ ತುಂಬ ಜನ ನನ್ನ ವಾಯ್ಸ್ ಅಷ್ಟೇ ಕೇಳಿರ್ತಾರೆ, ನನ್ನ ಸ್ಪೇಸ್ ರಿವೀಲ್ ಯಾರು ನೋಡಿಲ್ಲ, ಬಟ್ ತುಂಬ ಜನ ನೋಡಿಲ್ಲ ಅನ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಯಾಕಂದ್ರೆ ಇಷ್ಟು ದಿನ ನಿಮಗೆ ಬರೀ ವಾಯ್ಸ್ ಅಷ್ಟೇ ಬರ್ತದೆ, ಇನ್ಮೇಲೆ ವಿಡಿಯೋಸ್ಗಳು ಬರುತ್ತಲ್ಲ, ಯೂಟ್ಯೂಬ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಯಾಕಂದ್ರೆ ಸುಮ್ಮನೆ ತಮ್ಮೇಲೆ ಹಾಕಿದ್ದದು ಯೂಟ್ಯೂಬ್ ಸ್ಟಾಪ್ ಮಾಡಲ್ಲ. ನಿಮಗೆ ಬರೀ ವಾಯ್ಸ್ ಓವರ್ ಅಷ್ಟೇ ಕೊಡ್ತಿದ್ದೆ ವಿಡಿಯೋದಲ್ಲಿ ನಿಮ್ಗೆ. ಯಾಕಂದ್ರೆ ಇನ್ಮೇಲೆ ನಿಮಗೆ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಾ ಇದ್ದೀನಿ ವಿಡಿಯೋದಲ್ಲಿ, ಇನ್ಮೇಲೆ ಚೆನ್ನಾಗಿ ಬರುತ್ತೆ ವಿಡಿಯೋಸ್ ಅಂತ ಹೇಳ್ಬೋದು. ನಿಮಗೆ ನಾನು ಜೊತೆ ನಾನು ಇರ್ತೀನಿ ವಿಡಿಯೋದಲ್ಲಿ, ಸೊ ನಿಮಗೆ ಬರೀ ವಾಯ್ಸ್ ಅಷ್ಟೇ ಕೊಡ್ತೀನಿ. ಇನ್ಮೇಲೆ ವಿಡಿಯೋದಲ್ಲಿ ಸ್ಪೇಸ್ ರಿವೀಲ್ ನಾನು ಜೊತೆಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮಗೆ ಸೊ ಏನಪ್ಪ ಅಂದ್ರೆ ಮಾತಾಡೋದಕ್ಕೂ ವಾಯ್ಸ್ ಕೊಡೋದಕ್ಕೂ ಮತ್ತೆ ಫೇಸ್ ರಿವೀಲ್ ವಿಡಿಯೋ ಮಾಡೋದಕ್ಕೂ ನಿಮ್ಮ ಮಖ ತೋರಿಸ್ಕೊಂಡು ವಿಡಿಯೋ ಮಾಡೋದಕ್ಕೂ ಮತ್ತೆ ವಾಯ್ಸ್ ಕೊಡೋದಕ್ಕೂ ತುಂಬಾ ಡಿಫ್ರೆಂಟ್ ಇದೆ. ಯಾಕಂದ್ರೆ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಅದಕ್ಕೆ ಸೊ ನೋಡೋರಿಗೆಲ್ಲ ಒಂಥರ ವಾಯ್ಸ್ ಅವ್ರು ಕೊಟ್ಟರೆ ನೋಡೋರಿಗೆಲ್ಲ ಒಂಥರ ಅರ್ಥ ಆಗಲ್ಲ ಗುರು, ಒಂಥರ ಏನೋ ಇರಿಟೇಷನ್ ಥರ ಆಗ್ತಾ ಇರುತ್ತೆ. ವಾಯ್ಸ್ ಅಂತಲ್ಲ, ಅದೆಲ್ಲ ನೋಡೋರಿಗೆ ಒಂಥರ ವಾಯ್ಸ್ ಕೊಟ್ಟರೆ ಬರೀ ಅದು ಅರ್ಥ ಆಗಲ್ಲ ಅದಕ್ಕೆ. ಸೊ ಏನಪ್ಪ ಅಂದ್ರೆ ಸ್ಪೇಸ್ ರಿವೀಲ್ ಜೊತೆ ವಿಡಿಯೋ ಮಾಡಿದ್ರೆ, ಮಖ ತೋರ್ಸ್ಕೊಂಡು ವಿಡಿಯೋ ಮಾಡಿದ್ರೆ ಸೊ ತುಂಬಾ ಜನ ನೋಡೋರು ಕೂಡ ತುಂಬಾ ಇನ್ನೂ ನೋಡ್ಬೇಕು ಅನ್ಸುತ್ತೆ. ಅದಕ್ಕೆ ಇನ್ನು ಯಾರೆಲ್ಲ ವಿಡಿಯೋ ಪೂರ್ತಿ ನೋಡ್ತಿರ್ತಾರೆ. ಸೊ ಸ್ಪೇಸ್ ರಿವೀಲ್ ಇಸೋದು ಕೊಟ್ಟಿಲ್ಲ ಅಂದ್ರೆ ಬರೀ ವಾಯ್ಸ್ ಅವ್ರು ಕೊಟ್ಟರೆ ಏನಾಗ್ಬಿಡುತ್ತಪ್ಪ ಅಂದ್ರೆ ರೀಚ್ ಸಿಗುತ್ತೆ ಯೂಟ್ಯೂಬಲ್ಲಿ, ಏನು ಅಷ್ಟೊಂದು ರೀಚ್ ಸಿಗಲ್ಲ ಅಂತಲ್ಲ, ಬಟ್ ಅದೊಂಥರ ನಮ್ದು ಗೇಮ್ ಪ್ಲೇ ವಿಡಿಯೋ ಅಲ್ಲ, ಅಷ್ಟು ರೀಚ್ ಆಗೋದು ಕಡಿಮೆ ಗುರು. ಅದಕ್ಕೆ ನಮ್ಮ ಗೇಮ್ ಪ್ಲೇ ಅದು ನಮ್ಮ ಬಸ್ಸೀಡ್ ಕಮ್ಯುನಿಟಿಯಲ್ಲಿ ಸಪೋರ್ಟ್ ಕಡಿಮೆ ಇದೆ ಗುರು. ಅದಕ್ಕೆ ನಾವೇನಾದರೂ ಒಂದು ಸ್ವಲ್ಪ ಪ್ರಯತ್ನ ಮಾಡಿಬಿಟ್ಟು ಸ್ವಲ್ಪ ಏನಾದರೂ ನಿಮ್ಗೆ ಅಪ್ಡೇಟ್ ಕೊಡೋಣ, ಸಣ್ಣ ಅಪ್ಡೇಟ್ ಅಂದ್ಬಿಟ್ಟು ಈ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ ನಿಮಗೆ. ಒಂದು ಸ್ವಲ್ಪ ಸೆಟಪ್ ಗಿಟಪ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಅದೆಲ್ಲ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ಕೊಡ್ತೀನಿ. ಇವಾಗ ನಮ್ಮ ಚಾನಲ್ ಕೂಡ ನಿಧಾನಾಗಿ ಗ್ರೋತ್ ಆಗ್ತದೆ, ಅದೆಲ್ಲ ಕೂಡ ನಿಮ್ಮ ಸಪೋರ್ಟಿಂದ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಮುಂದೆ ನಿಮ್ಗೇನು ಅಪ್ಡೇಟ್ ಕೊಡೋದೈತೆ, ಮೋಡ್ಗಳು ಅದೆಲ್ಲ ಕೂಡ ಕೊಡ್ತೀನಿ ನಾನು. ಯಾಕಂದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಏನೆಲ್ಲ ಅಪ್ಡೇಟ್ ಇದೆ ಗುರು, ನಾಳೆಯಿಂದ ನಿಮಗೆ ನಾನು ಕೂಡ ವಿಡಿಯೋದಲ್ಲಿ ಬರ್ತೀನಿ. ಆರಾಮಾಗಿ ನನ್ನ ಕೂಡ ನೀವು ನೋಡ್ಬೋದು. ಆರಾಮಾಗಿ ನೀವು ಯಾವ ಗೇಮ್ ಇಷ್ಟ ಆಗುತ್ತೋ ಅದು, ಯಾವ ಮೋಡ್ ಇಷ್ಟ ಆಗುತ್ತೋ ಅದು ನೀವು ಆರಾಮಾಗಿ ಪ್ಲೇ ಮಾಡ್ಬೋದು. ಅದೇ ಒಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಯಾಕಂದ್ರೆ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ವಿಡಿಯೋ ಶೇರ್ ಮಾಡಿ ಗುರು. ಮತ್ತು ನನ್ನ ಒಂದು ವಿಡಿಯೋ ಯಾರು ನೋಡ್ತಾರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರು ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೋ ಅವ್ರಿಗೆ ನಾನು ಯಾರಂತ ಗೊತ್ತಿರಲ್ಲ, ಅದಕ್ಕೆ ಅವರು ಕೂಡ ನನ್ನ ಒಂದು ನೋಡ್ಕೊಳ್ಳಿ. ನಾನು ಅತಿ ಸುಂದರ ಅಲ್ಲ.
ಶೇರ್ ಮಾಡಿ ಅಂತ ಹೇಳ್ತಾರೆ. ಸೊ ನಾನು ಇನ್ಮೇಲೆ ಇದೇ ಥರ ವೀಡಿಯೋಸ್ ಬರುತ್ತೆ, ಇನ್ಮೇಲೆ ಇದೇ ಥರ ಅಂತಲ್ಲ, ಒಂದು ಸ್ವಲ್ಪ ಇದಕ್ಕಿಂತ ಮಸ್ತಾಗಿ ಕ್ರೇಜಿ ಬರುತ್ತೆ ಅಂತ ಹೇಳ್ಬೋದು. ನೀವು ನೋಡೋರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಸೆಟಪ್ ಗಿಟಪ್ ಮಾಡಿದ್ದೀನಿ. ಅದೆಲ್ಲ ಕೂಡ ನಿಮಗೆ ನಾಳೆಯಿಂದ, ಇವತ್ತು ಸಂಜೆ ಅಂದಿಲ್ಲ ಅಂದರೆ ನಾಳೆ ಬೆಳಗ್ಗೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ವೀಡಿಯೋಸ್ಗಳೆಲ್ಲ ಬರುತ್ತೆ ಅಂದ್ಬಿಟ್ಟು. ಆದರೂ ಇವು ನಿಮ್ಮ ಮೊಬೈಲ್ ವೀಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ನಾಳೆಯಿಂದ ವೀಡಿಯೋ ಮಾಡ್ತೀನಿ, ಅದು ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ ವೀಡಿಯೋಸ್ ಅಂತ ಹೇಳ್ಬೋದು. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ನಾಳೆ ಇವತ್ತು ಸಂಜೆ ಅಂದಿಲ್ಲ ಅಂದ್ರೆ ನಾಳೆ ವಿಡಿಯೋ ಬರುತ್ತೆ ಪಕ್ಕ ಗುರು, ಯಾರು ಕೂಡ ವಿಡಿಯೋ ಮಿಸ್ ಮಾಡ್ಕೊಂಡು. ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ಬೇಕೇನಪ್ಪ ಅಂತಂದ್ರೆ, ಕನ್ನಡ Bussid ಸ್ವಲ್ಪ ಸಪೋರ್ಟ್ ಕಡಿಮೆ ಇದೆ ಗುರು. ಎಲ್ಲರೂ ಕೂಡ ನೋಡಿ, ಸಪೋರ್ಟ್ ಕಡಿಮೆ ಅಂತಿಲ್ಲ, ಸಪೋರ್ಟ್ ಇದೆ, ಜಾಸ್ತಿನೇ ಕಡಿಮೆ ಇದೆ ಅಂತ ಹೇಳ್ಬೋದು. ಬಟ್ ಏನಪ್ಪಾ ಅಂದ್ರೆ ನಿಮ್ಗೆ ಯಾವ ವಿಡಿಯೋ ಬೇಕೋ ಅದನ್ನ ಮಾತ್ರ ನೀವು ನೋಡ್ತೀರಾ ಗುರು. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ನಿಮ್ಗೆ ಯಾವ KSRTC bus ಮೊನ್ನೆ ತಾನೇ Ranadhara express, Rani Chennamma express bus release ಆಯಿತು. ನಮ್ಗೇನೋ ಅದೊಂದಿದ್ರೆ ಸಾಕಂತ ನೀವು ಅಂತೀರ, ನಾವೇನು ಎಲ್ಲ ವಿಡಿಯೋ ಮಾಡ್ತಾ ಇರ್ತೀವಿ. ಅದಕ್ಕೆ ನಿಮ್ಗೆ ಆ ಒಂದು ಅದೇ ಒಂದು bus ಇದ್ರೆ it's okay, ನೀವು ಅದೇ ಬಸ್ನ ಪ್ಲೇ ಮಾಡಿ. ನಾವು ಹಾಕುವಂಥ ವೀಡಿಯೋಸ್ಗಳೆಲ್ಲ ಕೂಡ ನೋಡಿ ಗುರು. ನಿಮ್ಗೆ ಆ ವಿಡಿಯೋ ಬೇಕಾಗಿಲ್ಲ, ಆ ವಿಡಿಯೋ ನಿಮ್ಗೆ ಏನಾದರೂ ಅನುಕೂಲ ಇಲ್ಲ, ಅದೇನು ನಿಮಗೆ ಬೇಕಾಗಿಲ್ಲ ಅಂದ್ರೆ, ಇಷ್ಟ ಇಲ್ಲ ಅಂತಂದ್ರೆ ನಾವು ಹಾಕುವಂಥ ವೀಡಿಯೋಸ್ಗಳು ನೋಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಮತ್ತೆ ಲೈಕ್ ಮಾಡ್ರಿ. ಜಾಸ್ತಿ ವಿಡಿಯೋ ಪೂರ್ತಿ ನೋಡೋಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು 2 ನಿಮಿಷ ಒಂದು 3 ನಿಮಿಷ ನೋಡ್ರಿ, ಮತ್ತೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಮಗೂ ಕೂಡ ಒಂದು ಸ್ವಲ್ಪ ಅನುಕೂಲ ಆದಂಗೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಕನ್ನಡ Bussid ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು, ಎಲ್ಲ ಕೂಡ ತುಂಬಾ ಕಷ್ಟಪಡ್ತಾರೆ. ವಿಡಿಯೋ ಮಾಡೋದು ಅಷ್ಟೇ ಈಸಿ ಅಲ್ಲ ಗುರು, ನೋಡ್ತಾ ಇಲ್ಲ ನಾವು ಎಷ್ಟೋ ನೆಟ್ ಹಾಕ್ಸಬೇಕು, ಎಲ್ಲ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಎಲ್ಲೆಲ್ಲೂ ಹೋಗಿ ಅಪ್ಲೋಡ್ ಮಾಡಬೇಕು. ಅಷ್ಟು ಕಡಿಮೆ ಮಾತೇ ಅಲ್ಲ ಗುರು, ಅಷ್ಟು ಈಸಿ ಮಾತೇ ಅಲ್ಲ. Bussid ಕಮ್ಯುನಿಟಿ, ಗೇಮಿಂಗ್ ಕಮ್ಯುನಿಟಿ ಮಾಡೋದು ಅಷ್ಟು ಸದ್ಯದ ಮಾತೇ ಅಲ್ಲ ಗುರು. ಅದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಾವು ಕನ್ನಡ Bussid ಯೂಟ್ಯೂಬರ್ಸ್ ಇದಾರೆ ಅಂತ ಎಲ್ಲರೂ ಕೂಡ ಗೊತ್ತಾಗ್ಲಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾ ಇದ್ರೆ ಇದೇ ರೀತಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಕೂಡ ಇನ್ನೇನು 50,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಇನ್ನೂ ಹತ್ರ ಇದ್ದಾರೆ, ಆದಷ್ಟು ಬೇಗ ಬೇಗ ಕಂಪ್ಲೀಟ್ ಮಾಡೋದ. ಇನ್ಮೇಲೆ ಹೇಳೋದ್ನೆಲ್ಲ ಚೆನ್ನಾಗಿ ವೀಡಿಯೋಸ್ ಬರುತ್ತೆ, ಮತ್ತೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಅಂದ್ರೆ ಇಷ್ಟ ಆಗಿದ್ರೆ ದಯವಿಟ್ಟು ಲಾಸ್ಟಿಗೆ ಹೇಳೋದು ನಾವು ಹೇಳಬೇಕಲ್ಲ, ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ಮತ್ತೆ ನಿಮ್ಮ ಅನಿಸಿಕೆನ ಥರ್ಡ್ ಕಮೆಂಟ್ ಮಾಡಿ.